ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತ ಹೇಳಿ ನಾನು ಅನ್ಕೊಂಡೆ ನೋಡ್ರಿ. ನಾನು ಭಾರಿ ಅಂದ್ರೆ ಭಾರಿ ಇದೀನಿ. Welcome back to Kalaburagi princess Miss Reshma YouTube channel. ನಾನು ನೋಡ್ರಿ ಪಾಪ ಮಾಡಿದವ್ರು ನಿಂತಂಗೆ ಬಿಸಿಲಾಗ ನಿಂತೀನಿ. ಯಾಕೆ ಬಿಸಿಲಾಗ ನಿಂತೀನಿ ಅಂತಂದು ಎಷ್ಟು ವಿಚಾರ ಮಾಡ್ಲತ್ತೀರಿ, ಅದನ್ನು ಮುಂದೆ ವೀಡಿಯೋ ನೋಡ್ರಿ ಹೇಳ್ತೀನಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್.
ಬಿಸಿಲಾಗ ನಿಂತು ಏನೇನು ಮಾಡಿ ಬಂದೀನಿ ಅಂತ ಅಂದ್ಕೊಂಡಿರೆ. ಸಾಕಾಗಿದೆ ಫ್ರೆಂಡ್ಸ್. ಇವತ್ತು ಮಾರ್ನಿಂಗ್ ಡ್ಯೂಟಿ ಬಂದೆ ನಾನು. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ನನಗೆ ಮನಸ್ಸೇ ಬರಾಕತ್ತಿಲ್ಲ ಇಲ್ಲಿ. ಟೂ ಡೇಸ್ ಆಯ್ತು ಈಗ ಮಾರ್ನಿಂಗ್ ಡ್ಯೂಟಿ ಮಾಡ್ಲತ್ತಿ. ಅಲ್ಲಿ ಹಾಸ್ಪಿಟಲ್ ಒಳಗೆ ಅಲ್ಲಿ ರಜಾ ಅದಂತ ಹೇಳಿ ಇಲ್ಲಿ ಮಾರ್ನಿಂಗ್ ಡ್ಯೂಟಿ ಮಾಡ್ಕೋಗತ್ತೀನಿ. ಏನೋ ಒಂಥರ ಬೋರ್. ಇನ್ನು ನಾನು ಬಿಸ್ಲಾಗ ಯಾಕೆ ನಿಂತು ಬಂದೀನಿ ಅಂತಂದ್ರೆ, ಮಾರ್ನಿಂಗಿಂದ ನಾನು ಒಂದು ವೀಡಿಯೋ ಅಪ್ಲೋಡ್ ಮಾಡೀನಿ ಯೂಟ್ಯೂಬ್ ಒಳಗೆ, ಲಾಗ್ ಅಪ್ಲೋಡ್ ಮಾಡೀನಿ. ಅದು ಇನ್ನೂ ಡೌನ್ಲೋಡ್ ಆಗಾಕತ್ತಿಲ್ಲ. ಭಾಳ ಭಾಳ ಸಾಕಾಗತ್ತದ. ಈ ಸುಳೆ ಮಕ್ಕಳು ಯೂಟ್ಯೂಬ್ದವ್ರು ಬದಲೇ ಸತ್ತಾಸ್ತಾರಪ್ಪ. ಎಷ್ಟೊತ್ತಾಯ್ತದ ಡೌನ್ಲೋಡೇ ಆಗಾಕತ್ತಿಲ್ಲ. ಫೈ ಜಿ ಫೋನ್ ಅದ ನಂದು, ಫೈ ಜಿ ನೆಟ್ವರ್ಕ್ ಅದ, ಮತ್ತು ಅಂದ್ರೂ ಡೌನ್ಲೋಡ್ ಆಗಕ್ಕೆ ಇಷ್ಟೊತ್ತು ತಗೋತದೆ. ಯಾವಾಗ ಗೊತ್ತಾ, ನಾನು ಮಾರ್ನಿಂಗೇ ಅಪ್ಲೋಡ್ ಮಾಡೀನಿ ನಾನು. ಇವಾಗ ಟೈಮ್ ಹನ್ನೊಂದುವರೆ ಆಗಾಕತ್ತದ. ಹನ್ನೊಂದುವರೆ ಆದ್ರೂ ಇನ್ನೂ ವೀಡಿಯೋ ಅಪ್ಲೋಡ್ ಆಗಿಲ್ಲ, ಅಷ್ಟು ಸ್ಲೋ ಆಗಾಕತ್ತದ. ನಾನು ಅಂಥವು ಇಂಥ ವೀಡಿಯೋಸ್ಗಳೇ ಹಾಕಂಗಿಲ್ಲ. ಆ ಯೂಟ್ಯೂಬ್ದವ್ರು ಏನು ಅಪೋಸಿಷನ್ ಹೇಳ್ತಾರಲ್ಲ, ಆ ಥರ ಎಲ್ಲ ಅವ್ರು ಏನು ಅಬ್ಜೆಕ್ಷನ್ಸ್ಗಳು ಮಾಡ್ಯಾರಲ್ಲ, ಈ ಥರ ವೀಡಿಯೋಸ್ಗಳನ್ನ ಮಾಡುವ ಹಾಕಬಾರ್ದು ಯೂಟ್ಯೂಬ್ ಒಳಗೆ ಅಂತೇಳಿ, ಆ ಥರದ್ರ ಮಾಡಂಗಿಲ್ಲ. ಕಾಮನ್ ನಾರ್ಮಲ್ ವ್ಲಾಗ್ ಇರ್ತಾವೆ ನಾನು ಅಂದ್ರೂ ಅದಕ್ಕೂ ಇಷ್ಟು ಸತಾಸ್ತಾರೆ ನೋಡ್ರಿ ಇವರು. ಮಕ್ಕಳು ಸತಾಸ್ತಾರಪ್ಪ ಈ ಯೂಟ್ಯೂಬ್ದವರು. ಇದು ಫಸ್ಟ್ ಟೈಮ್ ಅಂತಲ್ಲ, ಭಾಳ ಸಲ ಆಗೈತೆ ನನಗೆ ಹಿಂಗೆ. ಏನಾರ ಸ್ವಲ್ಪ ಜಾಸ್ತಿ ಡ್ಯೂರೇಷನ್ ಇತ್ತು ಅಂತಂದ್ರೆ ಮಕ್ಕಳು ಸತಾಸ್ತಾರೆ. ಆ ಹಾಸ್ಪಿಟಲ್ದಾಗ ವೈಫೈ ಇತ್ತು, ನನ್ಗೆ ಗೊತ್ತಾಗ್ತಿರ್ಲಿಲ್ಲ ಎಷ್ಟು ದಿನ. ಬಟ್ ಈ ಹಾಸ್ಪಿಟಲ್ದಾಗೂ ವೈಫೈ ಅದ, ಬಟ್ ಅದು ಕನೆಕ್ಟ್ ಆಗ್ತದ, ವರ್ಕೇ ಆಗಂಗಿಲ್ಲ. ಯಾಕೋ ಏನೋ ಗೊತ್ತಿಲ್ಲ, ಒಂದೊಂದ್ಸಲ ಕನೆಕ್ಟೇ ಆಗಂಗಿಲ್ಲ. ಕನೆಕ್ಟ್ ಆದರೂ ಆಗಲಿಲ್ಲ ಅಂದ್ರೆ ಏನು ಫರಕೇ ಇಲ್ಲ ಅದು. ಆ್ಯಕ್ಚುಲಿ ಹೇಳಬೇಕಂತಂದ್ರೆ ಮಕ್ಕಳು ಬ ಬೇಜಾರಾಗಕತ್ತದ ನನಗೆ. ಓಕೆ ಫ್ರೆಂಡ್ಸ್, ಹೂ ಹೇ ಗಾಯ್ಸ್, ನನ್ಗರ ಇಷ್ಟು ಬೇಸರ ಬರ್ಲಾಕತ್ತದ. ಈ ಜೀವನ ಪೂರ ಝಂಡಾಗ್ಯದ ನೋಡ್ರಿ. ಮಾರ್ನಿಂಗ್ ಡ್ಯೂಟಿ ಮಾಡೋರು ಹ್ಯಾಂಗೆ ಮಾಡ್ತಾರೆ ಅನ್ಸದ್ ದಿನ. ಈ ನಾಲ್ಕು ದಿನ ಸುಟ್ಟಿಗೆ ಬ್ಯಾಸ್ರಿಗೆ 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 ಆಗಿಬಿಟ್ಟಿದ್ದು ನಾನು. ಆಯ್ತು ನೋಡ್ರಿ, ಇವಾಗ ಡ್ಯೂಟಿ ಮುಗಿಸ್ಕೊಂಡು ಬಂದೀನಿ. ಅವ್ನು ಅವ್ನು ಫ್ರೆಶ್ ಅಪ್ ಆಗ್ತೀನಿ, ಸ್ವಲ್ಪ ಹೊತ್ತು ಮೊಬೈಲ್ನ ತಿಕ್ತೀನಿ ತಿಕ್ತೀನಿ ತಿಕ್ತೀನಿ, ಸಾಕಾಯ್ತು ಅಂತಂದ್ರೆ ಮಕ್ಕೊಂಡು ಬಿಡ್ತೀನಿ. ಎದ್ದೊಟ್ಟಿಗೆ ಐದು ಆರು ಆಗಿರ್ತೈತಿ. ಮತ್ತು ಎದ್ದಗಿಸಿಂದ ಒಂದು ಸ್ವಲ್ಪ ಏನಾರು ಮಾಡ್ಕೋಬೇಕಂದ್ರೆ ಮಾಡ್ಕೊತೀನಿ, ಇಲ್ಲಂತಂದ್ರೆ ಹೊರಗಿನ ತರಿಸ್ಕೊಂಡು ತಿಂತೀನಿ. ಇದು ಇದಕ್ಕೆ ಯಾರನ್ನ ಜೀವನ ಅಂತಾರ? ಅವ್ನು ಅವ್ನು ಈ ಜೀವನಕ್ಕೆ ನನ್ನ ಡ್ಯಾಶ್ ಅಲ್ಲ. ಸಿಂಗಲ್ ಡ್ಯೂಟಿ ಮಾಡೋರು ಹೆಂಗಿರ್ತಾರಂತೀನಿ. ಫ್ಯಾಮಿಲಿ ಜೊತೆ ಇದ್ರೆ ಹೆಂಗಾರ ಆಯ್ತು, ನಮ್ಮ ಹಂಗೆ ಒಂಟಿ ಒಂಟಿ ಸಾಯೋರು ಹ್ಯಾಂಗೆ ಮಾಡ್ತಾರೋ ಏನೋ ಬ್ಯಾಚುಲರ್ಸ್. ನನಗಾರ ಇದು ಭಾಳ ಬೇಸರ ಅನ್ಸಕತ್ತಿಪ್ಪ. ಏನಾರ ಒಂದು ಬೇರೆ ದಾರಿ ನೋಡ್ಕೋಬೇಕಂತ ಹೇಳಿ ಈ ಲೆಕ್ಕಾಚಾರ ಹಾಕ್ಲತ್ತೀನಿ. ಈ ಸರ್ ಬರ್ತಾರೆ ಇವಾಗ, ಬಂದಾಗ ಡ್ಯೂಟಿಗೆ ಹೋಗ್ತೀನಿ. ಬಟ್ ಏನಂತಂದ್ರೆ ನಮ್ಮ ಇಲ್ಲಿ ಹಾಸ್ಪಿಟಲ್ದಾಗ ಸ್ವಲ್ಪ ಹೇಳಿದ್ನಲ್ಲ ಕಿರಿಕಿರಿ ಮಾಡ್ಕೊಂಡಿನಿ ಅಂತ ಅಂದ್ಗೇಸಿಂದ. ಸೊ ಅದಕ್ಕೆ ನಾನು ಒಬ್ಬಾಕಿನ ನೈಟ್ ಡ್ಯೂಟಿ ಯಾಕೆ ಮಾಡ್ಕೋಬೇಕು, ಎಲ್ಲರಿಗೂ ಸೇಮ್ ಸ್ಯಾಲ್ರಿ ಸಿಗ್ತೈತಿ. ನನಗೆ ರೂಮ್ ಕೊಟ್ರೆ ಅದು ಬೇರೆ ಮಾತು.
ಬಟ್ ಅವ್ರು ಬೇರೆ ಊರವ್ರು ಇದ್ರು ಅಂತಂದ್ರೆ ಅವ್ರಿಗೂ ರೂಮ್ದಾಗ ಇರೋಕೆ ಬಿಡ್ತಿದ್ರು ಮೇ ಬಿ. ಸೊ ಅವ್ರು ಲೋಕಲ್ದವ್ರು ಇದ್ದಿದ್ದಕ್ಕೆ ನೋ ಪ್ರ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ ಅವರು. ಬಟ್ ಆದ್ರೂ ಅವ್ರಿಗೆ ನಮ್ಗೆ ಸೇಮ್ ಸ್ಯಾಲ್ರಿ, ಸೇಮ್ ಕೆಲಸ. ಬಟ್ ನನಗೆ ಮಾತ್ರ ಟೈಮ್ ಅವರ್ ಜಾಸ್ತಿ. ನಾವು ಬೈಕ್ನೇ ಮಾಡಿಗೇಸಿಂದನೂ ಯಾಕೆ ಬೈಸ್ಕೋಬೇಕು, ಯಾಕೆ ಜಗಳ ಆಡಬೇಕು, ನನ್ನ ಮೇಲೇ ಯಾಕೆ ಇಷ್ಟೆಲ್ಲ ಒತ್ತುವರಿ ಅಂಥೇಳಿ ಜ ಸ್ವಲ್ಪ ಖದ್ದಿ ಮಾಡ್ಕೊಂಡು ಗೇಸಿಂದ ಶಿಫ್ಟ್ ವೈಸ್ ಡ್ಯೂಟಿ ಮಾಡ್ತೀನಿ ಅಂತೇಳಿ ಒಪ್ಕೊಂಡಿನಿ. ನನಗೆ ಭಾಳ ಬೇಸರ ಅನ್ಸಾಕತ್ತಿದ್ದು ಶಿಫ್ಟ್ ವೈಸ್ ಡ್ಯೂಟಿ. ಯಾಕಂದ್ರೆ ಮಧ್ಯಾಹ್ನ ಬಂದರೆ ಹೆಂಗಿರ್ತದೆ ನನಗೆ ಗೊತ್ತಿಲ್ಲ, ಬಟ್ ಇದು ಮಾರ್ನಿಂಗ್ ಭಾಳ ಮುಂಜಾನೆ ಜಲ್ದಿ ಎದ್ದೇಳಬೇಕು, ಅಡ್ಗೆ ಅದು ಮಾಡ್ಕೊಂಡು ಎಂಟಕ್ಕೆ ಡ್ಯೂಟಿಗೆ ಹೋಗಬೇಕು, ಮತ್ತು ಎರಡಕ್ಕೆ ಬರಬೇಕು, ಮನ್ಯಾಗ ಫಾಲ್ತು ಕುಂದಿರ್ಬೇಕು. ಇದೊಂಥರ ಭಾಳ ಬೇಸರ ಅನ್ಸಕತ್ತೈತಿ. ಮ್ಯಾನ್ಯುವಲ್ ನಾ ಏನಾರ ಬೇರೆ ಡ್ಯೂಟಿ ನಾನು ನೋಡ್ಕೋಬೇಕು, ಇಲ್ಲಂತಂದ್ರೆ ಏನಾರ ನೋಡೋಣ ದಾರಿ ನೋಡ್ಕೋಬೇಕನ್ನೋ ಒಂದು ವಿಚಾರದಾಗಿದ್ದೀನಿ. ಏನಾಗ್ತೈತಿ ಗೊತ್ತಾಗ್ತೈತಿ. ನನ್ನ ಬಾಧೆ ಇನ್ನು ನಿಮ್ಮ ಮುಂದೆ ಬಿಟ್ಟರೆ ಮತ್ತೆ ಯಾರ ಮುಂದೆ ಹೇಳ್ಕೊಳ್ರಿ ಫ್ರೆಂಡ್ಸ್. ಸೊ ಅದಕ್ಕೆ ನಿಮ್ಮ ಮುಂದೆ ಹೇಳ್ಕೋಗತ್ತೀನಿ. ಏನು ಮಾಡಲಿ ಅದಾರ ಹೇಳ್ರಿ. ಬಿಸ್ನೆಸ್ ಮಾಡಲ ಏನು ಇನ್ನೊಂದು ಡ್ಯೂಟಿನೇ ನೋಡ್ಕೊಳ್ಳ ಶಿಫ್ಟ್ ವೈಸ್? ಆ್ಯಕ್ಚುಲಿ ಏನಂತಂದ್ರೆ ಶಿಫ್ಟ್ ವೈಸ್ ನೋಡ್ಕೊಂಡೇನಂತಂದ್ರೆ ಪ್ರಾಬ್ಲಮ್ ಆಗ್ತೈತಿ. ಇಲ್ಲಿ ಎರಡು ಗಂಟೆಗೆ ಬರೋರು ಎರಡು ಹದಿನೈದಕ್ಕೆ ಬರ್ತಾರೆ. ನಾ ಇಲ್ಲಿಂದ ಎರಡು ಹದಿನೈದಕ್ಕೆ ಹೋಗೋಟಿಗೆ ಎರಡೂವರೆ ಆಗ್ತದಲ್ಲಿ. ಈಗ ನಾ ಮಾರ್ನಿಂಗ್ ಡ್ಯೂಟಿ ಮಾಡ್ಕೊಂಡೆ ಅಂದ್ರೆ ಆಫ್ಟರ್ನೂನ್ ಡ್ಯೂಟಿ ಬೇರೆ ಕಡೆ ಮಾಡ್ಕೋಬೇಕಾಗ್ತೈತಿ. ಇಲ್ಲ ನೈಟ್ ಡ್ಯೂಟಿ ಮಾಡ್ಕೋಬೇಕಾದ್ರೆ ಈಗ ನೈಟ್ ಮುಗಿಸ್ಕೊಂಡು ಎಂಟು ಗಂಟೆಗೆ ಬೇರೆ ಕಡೆ ಹಾಜರಿರ್ಬೇಕಲ್ಲ ಮಾರ್ನಿಂಗ್ ಡ್ಯೂಟಿಗೆ. ಮತ್ತು ನನ್ನ ಜಳಕ ಇಲ್ಲ, ಮೋತಿ ಇಲ್ಲ, ಪೂರಾ ಪೂರಾ ನನ್ನ ಮುಸುಡಿ ಗಿಸುಡಿ ಎಲ್ಲ ಆಮೇಲೆ ಹೀಗೆ ನೋಡೋಕ್ಕಾಗೋಲ್ತಿ. ನಾ ಹಂಗೇನಾರು ದುಡಿಯಕತ್ತೀನಿ ಅಂದ್ರೆ ಇನ್ನೂ ಏನೋ ನೋಡೋಕ್ಕಾಗ. ಇದು ಚೆನ್ನಾಗಿತ್ತು ಮಾರ್ನಿಂಗ್ ಡ್ಯೂಟಿ ಹತ್ತರಿಂದ ಆರು, ಇಲ್ಲಿ ಎಂಟರಿಂದ ಮಾರ್ನಿಂಗ್ ಎಂಟು ಚಲೋ ಇತ್ತು. ಬಟ್ ಏನು ಮಾಡ್ತೀರಿ, ಅಡ್ಜಸ್ಟ್ ಆಗಾಕತ್ತಿಲ್ಲ. ನೋಡೋಣ, ಈಸಿ ಅಡ್ಜಸ್ಟ್ ಆಗ್ತಕ್ಕಂತಹದ್ದು ಯಾವುದಾದ್ರೂ ಡ್ಯೂಟಿ ಸಿಗ್ತದೇನೋ, ಸಿಕ್ಕರೆ ಓಕೆ. ಇಲ್ಲಾಂದ್ರೆ ಏನಾರ ಬಿಸ್ನೆಸ್ ಮಾಡ್ಬೇಕಂದ್ರೆ ಏನಾರ ಬಿಸ್ನೆಸ್ ನನ್ನ ತಲೆಗಿಲ್ಲ. ನಿಮ್ಗೆ ಏನಾರ ಗೊತ್ತಿದ್ರೆ ಹೇಳ್ರಿ. ಒಂದು ಮುಗ್ಧ ಹುಡುಗಿಗೆ ಜೀವನಕ್ಕೆ ದಾರಿ ತೋರಿಸ್ರಿ. ಗೈಸ್, ನಾನೀಗ ಮಾರ್ಕೆಟ್ ಹೊಲತ್ತೀನಿ. ಇನ್ನು ಜಸ್ಟ್ ಈಗ ಫ್ರೆಶ್ ಅಪ್ ಅಲ್ಲಿ ಈಗ ಎಲ್ಲಿ ಹೊಂಟಾಳಿಕೆ ಅಂತ ಯೋಚನೆ ಮಾಡ್ತಿರ್ಬೇಕು ನೀವು. ಮಾರ್ಕೆಟ್ ಹೊಂಟೀನಿ, ಏನಾರು ತಿನ್ಬೇಕು ಅನ್ಸಾಕತ್ತೈತಿ. ಸೊ ಫ್ರೂಟ್ಸ್ ಅಂಥದ್ದು ಏನಾರು ತಿನ್ಬೇಕು, ಮಾವಿನಕಾಯಿ ಇಲ್ಲಾಂದ್ರೆ ಕಲ್ಲಂಗಡಿ ಈ ಥರ ತಿನ್ಬೇಕು ಅನ್ಸಾಕತ್ತೈತಿ. ಸೊ ಮಾರ್ಕೆಟ್ಗೆ ಹೋಗಿ ತೊಗೊಂಬರ್ಬೇಕಂತ ಹೇಳಿ ಗೇಸಿಂದ ಯೋಚನೆ ಮಾಡೀನಿ. ಯೋಚನೆ ಮಾಡಿ ನಾನು ಹೊಂಟೀನಿ ರೆಡಿಯಾಗಿ ಗೇಸಿಂದ. ಮನ್ಯಾಗ ಅಡುಗೆ ಐತಿ, ಅನ್ನ ಐತಿ, ಪಲ್ಯ ಐತಿ, ಎಲ್ಲ ಐತಿ, ಬಟ್ ಆದರೂ ಏನಾದರೂ ಫ್ರೂಟ್ಸ್ ತಿನ್ಬೇಕು ಅನ್ಸಾಕತ್ತೈತಿ. ಸೊ ಹಾಗಾಗಿ ಇಷ್ಟು ಕಟಿ ಕಟಿ ಬಿಸಿಲ್ನಾಗ ಮಠ ಮಠ ಮಧ್ಯಾಹ್ನದಾಗ ಹೊಂಟೀನಿ. ನಾನು ಹೋಗಿ ಬಂದಮೇಲೆ ಏನೇನು ತೊಗೊಂಡು ಬಂದೀನಿ ನಿಮ್ಗೆ ಗ್ಯಾರಂಟಿ ತೋರಿಸ್ತೇನೆ. ಗಾಯ್ಸ್, ಇಷ್ಟೆಲ್ಲ ತೊಗೊಂಡು ಬಂದೀನಿ, ಏನೇನು ತೊಗೊಂಡು ಬಂದೀನಿ ಬರ್ರಿ ನಿಮಗೆ ತೋರಿಸ್ತೀನಿ.
ತೊಗೊಂಡು ಹೋಗೋದು ಎಷ್ಟು ತೊಗೊಂಡೋಗಿದ್ದೆ ಅಂತಂದರೆ ಅಮೌಂಟು ಟೂ ಹಂಡ್ರೆಡ್ ತೊಗೊಂಡೋಗಿದ್ದೆ. ಒನ್ ಫಾರ್ಟಿ ರುಪೀಸ್ ಖರ್ಚಾಗ್ಯಾವ, ಸಿಕ್ಸ್ಟಿ ರುಪೀಸ್ ವಾಪಸ್ ತೊಗೊಂಡು ಬಂದೆ. ನೋಡ್ರಿ ನಮ್ಮ ಕಲಬುರ್ಗಿ ಒಳಗೆ ಎಷ್ಟು ಸಸ್ತ. ಅದೇ ಬ್ಯಾಂಗ್ಳೂರ್ದಾಗ ಇದು ಟೂ ಹಂಡ್ರೆಡ್ ರುಪೀಸ್ ಹೋದ್ರೂ ತೊಗೊಂಡು ಹೋಗಿದ್ರು ಸಾರಿ ತೊಗೊಂಡು ಹೋಗಿದ್ರು ಅದ್ರಾಗ ಒಂದೇ ಫ್ರೂಟ್ ಬಂದಿರ್ತಿತ್ತು ಮೇ ಬಿ ನನಗೆ ಅನ್ಸೋ ಮಟ್ಟಿಗೆ. ಕಲ್ಲಂಗಡಿ ತೊಗೊಂಡೇನು ನಾನು. ಈ ಕಲ್ಲಂಗಡಿ ತೊಗೊಂಡ ಮೇಲೆ ಗಾಡ್ಯಾಗ ಬರ್ಲತ್ತೀನಿ, ಅವಾಗ ಗೊತ್ತಾಗೈತೆ ನಾನು ಕಟ್ ಮಾಡಿ ಚೆಕ್ ಮಾಡಿಸ್ಬೋದಾಗಿತ್ತಲ್ಲ ಅಂತೇಳಿ ಗೀಸಿನ ಅಂತಕಿದ್ದೀನಿ ನೋಡ್ರಿ ನಾನು, ಅರ್ಧಂಬರ್ಧ ತಲೆ ಉಳ್ಳಾಕಿ. ಅದಾದಮೇಲೆ ಮಾವಿನಕಾಯಿ ಎರಡೇ ತೊಗೊಂಡೇನಿ, fifty rupees K G. So ಎರಡೇ ಬಂದವು. ನಾನು ಯಾಕೆ ಎರಡೆರಡೇ ತೊಗೊಂಡು ಬಂದೀನಿ ಅಂದ್ರೆ ಇವತ್ತೊಂದು ತಿಂತೀನಿ, ನಾಳೆ ಒಂದು ತಿಂತೀನಿ, ಮುಗ್ದು ಹೋಯ್ತು. ಮತ್ತು ಇನ್ನೂ ಎರಡು ಏನಂತಂದ್ರೆ ಇವು ಕಾಯಿ ಕಾಯಿ ತೊಗೊಂಡು ಬಂದೀನಿ. ಬಟ್ ನೀವು ಅನ್ಕೊತಿರ್ಬೋದು ಮಾವಿನ ಖಾರ ಹಾಕೋ ಕಾಯಿ ಅಂತ ಹೇಳ್ಬಿಟ್ಟು, ಬಟ್ ಅಲ್ಲ ಇದು, ನಾನು ಅದೇ ಅಂತ ತಿಳ್ಕೊಂಡಿದ್ದೆ. ಬಟ್ ಅವ ಹೇಳಿದ್ನು ನೈ ಜಿ ಖೋಪ್ರೆ ಕಾ ಹೈ ಖೋಪ್ರೆ ಕಾ ಅಂತ ಹೇಳ್ಬಿಟ್ಟು ಅವ್ನ ಬಳಿ ಒಂದು ಇತ್ತು, ಕಟ್ ಮಾಡಿಕೊಟ್ಟಿದ್ದು, ತಿಂದೆ, ಸ್ವೀಟ್ ಇತ್ತು. ಸೊ ಅದಕ್ಕೆ ನಾನು ಟೆಸ್ಟ್ ಮಾಡಮಂತ ಹೇಳಿ ತೊಗೊಂಡು ಬಂದೀನಿ ಮನೆಗೆ. ಸ್ವೀಟ್ ಇದ್ದರೆ ತಿಂತೀನಿ, ಇಲ್ಲಾಂದ್ರೂ ತಿಂದೇ ತಿಂತೀನಿ, ಯಾಕಂದ್ರೆ ತೊಗೊಂಡು ಬಂದೀನಲ್ಲ, ತೊಗೊಂಡು ಬಂದು ತಪ್ಪಿಗೆ ತಿನ್ನೇಬೇಕಿಲ್ಲ. ಮೂರು ವೆರೈಟಿ ತೊಗೊಂಡು ಬಂದೀನಿ ನೋಡ್ರಿ ಫ್ರೂಟ್ಸ್ ಮಾರ್ಕೆಟಿಗೆ ಹೋಗಿ. ಅದು ಇಂತಹ ಬಿಸಿಲಾಗಪ್ಪ, ಎಷ್ಟು ಬಿಸಿಲದ ಈ ಬಿಸಿಲಾಗ. ಮತ್ತೇನಂತಂದ್ರೆ ಟ್ರಾಫಿಕ್ ಏನ್ರಿ ಅವನು ಅವನು ಟ್ರಾಫಿಕ್ ಇಷ್ಟು ಟ್ರಾಫಿಕ್ ಐತಿ ಅಮ್ಮ, ಹೇಳೋಕ್ಕಾಗಂಗಿಲ್ಲ ಅಷ್ಟು ಟ್ರಾಫಿಕ್ ಐತಿ. ಅವನು ಇಂಥ ಬಿಸಿಲಾಗು ಏನು ಸಾಯ್ತಾರೆ ಬಂದು ಮಂದಿ. ಗೈಸ್ ನೋಡ್ರಿ, ನಾ ಬಂದ ತಕ್ಷಣ ಪ್ರಿಪೇರ್ ಮಾಡ್ಕೊಂಡು ತಿನ್ನಕತ್ತಿದ್ದು ಯಾವ ಫ್ರೂಟ್ಪ ಅಂತಂದ್ರೆ ಕಲ್ಲಂಗಡಿ. ಕಲ್ಲಂಗಡಿ ಅಂದ್ರೆ ನನಗೆ ಬೋ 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 ಪಸಂದ್ ಐತ್ರಿಪ್ಪ ನನಗೆ, ಭಾಳ ಅಂದ್ರೆ ಭಾಳ ಇಷ್ಟ ನನಗೆ ಆ್ಯಕ್ಚುಲಿ ಕನ್ನಡಿ ಸಾರಿ ಕಲ್ಲಂಗಡಿ ಹಣ್ಣು. ಕಲ್ಲಂಗಡಿ ಹಣ್ಣು ಆದಮೇಲೆ ಮತ್ತೆ ಇನ್ನೊಂದು ಯಾವುದಪ್ಪ ಅಂತಂದ್ರೆ ಸೀತಾಫಲ. ಚಳಿಗಾಲದಾಗ ಬರ್ತೈತೆ ನೋಡ್ರಿ ಸೀತಾಫಲ. ಅದ್ರಿ ಯಪ್ಪ, ಅದು ಒಂದೊಂದು ಪುಟ್ಟಿ ಇಟ್ರೂ ತಿಂತೀನಿ ನೋಡಿ. ಹೌದು, ನಾನು ಈ ವಿಷಯದಾಗ ನಾಚ್ಕೊಳಂಗಿಲ್ಲ ಹೇಳೋಕೆ, ಅಂದ್ರೆ ನನ್ಗೆ ಅಷ್ಟು ಇಷ್ಟ ಅಂತ ಅರ್ಥ ಅದು. ಅಷ್ಟು ತಿಂತೀನಿ ಅಂದರೆ ಸುಮ್ಮನಿಲ್ಲ. ಕಲ್ಲಂಗಡಿ ಹಣ್ಣನ್ನು ಹಾಗೆ ತಿಂತೀನಿ ನಾನು, ಒಂದೊಂದು ಕಲ್ಲಂಗಡಿ ಒಬ್ಬಾಕಿನೇ ತಿಂದ್ಬಿಡ್ತೀನಿ. ಅಷ್ಟು ಅಂದ್ರೆ ಅಷ್ಟು ಇಷ್ಟ ಅಂತ ಅರ್ಥ. ನಾ ಏನು ಇದು ಅಲ್ಲ, ತಿನ್ನತ್ತೀನಿ ಅಂತ ಹೇಳತ್ತೀನಿ, ತಿಂದ್ಬಿಡ್ತೀನಿ ಅಂತಿಲ್ಲ. ಒಂದೊಂದು ಇಟ್ಟರು ತಿಂದ್ಬಿಡ್ತೀನಿ, ಅಂದ್ರೆ ಅದಕ್ಕೆ ಅಷ್ಟು ಇಷ್ಟ ನನಗೆ.
ಇದು ಮಾವಿನ ಹಣ್ಣು ಆಯಿತು, ಅದು ಆಯಿತು, ಆ್ಯಪಲ್, ಬಾಳೆಹಣ್ಣು ಇವೆಲ್ಲ ಬರೀ ಸೀಸನ್ ಅಂತೇಳಿ ತಿಂತೀನಿ ಅಷ್ಟೇ. ಸೀಸನ್ದಾಗ ತಿನ್ಬೇಕಂತೇಳಿ. ಯಾಕಂದ್ರೆ ಆ್ಯಪಲ್ ಬಾಳೆಹಣ್ಣು ಯಾವಾಗಲೂ ಇದ್ದೇ ಇರ್ತದೆ ಬಿಡ್ರಿ. ಇದು ಮಾವಿನ ಹಣ್ಣು ಅದು ಏನು ಬರ್ತಾವಲ್ಲ ಅವೆಲ್ಲ ಸೀಸನ್ದಾಗ. ಸೊ ಸೀಸನ್ ಐತಿ ತಿನ್ಬೇಕಂತ ಹೇಳಿ ತಿಂತೀನಿ ಅಂದ್ರೆ ಜಾಸ್ತಿ ಏನು ತಿನ್ನಂಗಿಲ್ಲ. ಬಟ್ ಸೀಸನ್ ಹೋಗೋವರೆಗೂ ತಿನ್ನೋದಂತಂದ್ರೆ ಸೀತಾಫಲ ಮತ್ತು ಕಲ್ಲಂಗಡಿ. ಇದು ನೋಡ್ರಿ ಸ್ವೀಟ್ ಮಾವಿನ ಹಣ್ಣು ಅಂತ ಕೊಟ್ಟು ನಾವು ಹಾಟೆ ಚೆಕ್ ಮಾಡಿ ನೋಡ್ದೆ, ಬಟ್ ಭಾಳ ಉಳ್ಳೋಗೈತಿ. ಅದಕ್ಕೆ ಆಮೇಲೆ ಅದ್ರಾಗ ಸ್ವಲ್ಪ ಉಪ್ಪು ಖಾರ ಹಾಕಿ ಹಿಂಗೆ ಹಿಂಗೆ ಬಟ್ಟೆ ಕಟ್ಟಿ ಹೊಡೆದು ಟೇಸ್ಟ್ ಮಾಡ್ಬೇಕಂತಿದ್ದೀನಿ, ನೋಡೋಣ. ಫಸ್ಟ್ ಇದು ನಾನು ಕಲ್ಲಂಗಡಿ ಖಾಲಿ ಮಾಡ್ತೀನಿ. ಹ್ಞೂ ಗೈಸ್ ನೋಡ್ರಿ, ನಾ ಬಂದ ತಕ್ಷಣ ಪ್ರಿಪೇರ್ ಮಾಡ್ಕೊಂಡು ತಿನ್ನಕತ್ತಿದ್ದು ಯಾವ ಫ್ರೂಟ್ಪ ಅಂತಂದ್ರೆ ಕಲ್ಲಂಗಡಿ. ಕಲ್ಲಂಗಡಿ ಅಂದ್ರೆ ನನಗೆ ಬೋ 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 ಪಸಂದ್ ಐತ್ರಿಪ್ಪ ನನಗೆ. ಭಾಳ ಅಂದ್ರೆ ಭಾಳ ಇಷ್ಟ ನನಗೆ ಆ್ಯಕ್ಚುಲಿ ಕನ್ನಡಿ ಸಾರಿ ಕಲ್ಲಂಗಡಿ ಹಣ್ಣು. ಕಲ್ಲಂಗಡಿ ಹಣ್ಣು ಆದಮೇಲೆ ಮತ್ತೆ ಇನ್ನೊಂದು ಯಾವುದಪ್ಪ ಅಂತಂದ್ರೆ ಸೀತಾಫಲ. ಚಳಿಗಾಲದಾಗ ಬರ್ತೈತೆ ನೋಡ್ರಿ ಸೀತಾಫಲ. ಆದ್ರೆ ಯಪ್ಪಾ ಅದು ಒಂದೊಂದು ಪುಟ್ಟಿ ಇಟ್ರೂ ತಿಂತೀನಿ ನೋಡಿ. ಹೌದು, ನಾನು ಈ ವಿಷಯದಾಗ ನಾಚ್ಕೊಳಂಗಿಲ್ಲ ಹೇಳೋಕೆ ಅಂದ್ರೆ ನನ್ಗೆ ಅಷ್ಟು ಇಷ್ಟ ಅಂತ ಅರ್ಥ ಅದು. ಅಷ್ಟು ತಿಂತೀನಿ ಅಂದರೆ ಸುಮ್ಮನಿಲ್ಲ. ಕಲ್ಲಂಗಡಿ ಹಣ್ಣನ್ನು ಹಾಗೆ ತಿಂತೀನಿ ನಾನು. ಒಂದೊಂದು ಕಲ್ಲಂಗಡಿ ಒಬ್ಬಾಕಿನೇ ತಿಂದ್ಬಿಡ್ತೀನಿ. ಅಷ್ಟು ಅಂದ್ರೆ ಅಷ್ಟು ಇಷ್ಟ ಅಂತ ಅರ್ಥ. ನಾ ಏನು ಇದು ಅಲ್ಲ, ತಿನ್ನತ್ತೀನಿ ಅಂತ ಹೇಳತ್ತೀನಿ, ತಿಂದ್ಬಿಡ್ತೀನಿ ಅಂತಿಲ್ಲ. ಒಂದೊಂದು ಇಟ್ಟರು ತಿಂದ್ಬಿಡ್ತೀನಿ ಅಂದ್ರೆ ಅದಕ್ಕೆ ಅಷ್ಟು ಇಷ್ಟ ನನಗೆ. ಇದು ಮಾವಿನ ಹಣ್ಣು ಆಯಿತು, ಅದು ಆಯಿತು, ಆ್ಯಪಲ್, ಬಾಳೆಹಣ್ಣು ಇವೆಲ್ಲ ಬರೀ ಸೀಸನ್ ಅಂತೇಳಿ ತಿಂತೀನಿ ಅಷ್ಟೇ. ಸೀಸನ್ದಾಗ ತಿನ್ಬೇಕಂತೇಳಿ. ಯಾಕಂದ್ರೆ ಆ್ಯಪಲ್ ಬಾಳೆಹಣ್ಣು ಯಾವಾಗಲೂ ಇದ್ದೇ ಇರ್ತದೆ ಬಿಡ್ರಿ. ಇದು ಮಾವಿನ ಹಣ್ಣು ಅದು ಏನು ಬರ್ತಾವಲ್ಲ ಅವೆಲ್ಲ ಸೀಸನ್ದಾಗ. ಸೊ ಸೀಸನ್ ಐತಿ ತಿನ್ಬೇಕಂತ ಹೇಳಿ ತಿಂತೀನಿ ಅಂದ್ರೆ ಜಾಸ್ತಿ ಏನು ತಿನ್ನಂಗಿಲ್ಲ. ಬಟ್ ಸೀಸನ್ ಹೋಗೋವರೆಗೂ ತಿನ್ನೋದಂತಂದ್ರೆ ಸೀತಾಫಲ ಮತ್ತು ಕಲ್ಲಂಗಡಿ. ಇದು ನೋಡ್ರಿ ಸ್ವೀಟ್ ಮಾವಿನ ಹಣ್ಣು ಅಂತ ಕೊಟ್ಟು ನಾವು ಹಾಟೆ ಚೆಕ್ ಮಾಡಿ ನೋಡ್ದೆ, ಬಟ್ ಭಾಳ ಉಳ್ಳೋಗೈತಿ. ಅದಕ್ಕೆ ಆಮೇಲೆ ಅದ್ರಾಗ ಸ್ವಲ್ಪ ಉಪ್ಪು ಖಾರ ಹಾಕಿ ಹಿಂಗೆ ಹಿಂಗೆ ಬಟ್ಟೆ ಕಟ್ಟಿ ಹೊಡೆದು ಟೇಸ್ಟ್ ಮಾಡ್ಬೇಕಂತಿದ್ದೀನಿ, ನೋಡೋಣ. ಫಸ್ಟ್ ಇದು ನಾನು ಕಲ್ಲಂಗಡಿ ಖಾಲಿ ಮಾಡ್ತೀನಿ. ಹ್ಞೂ ಹ್ಞೂ ಗೈಸ್, ಈವ್ನಿಂಗ್ ಟೈಮ್. ಮಧ್ಯಾಹ್ನ ಅಂತೂ ಊಟ ಮಾಡಿಲ್ಲ, ಬರೀ ಅದೇ ಫ್ರೂಟ್ಸ್ ಮೇಲೆ ಇದ್ದೀನಿ. ಆಮೇಲೆ ಅದಾದಮೇಲೆ ಕಟ್ ಮಾಡಿದ ಫ್ರೂಟ್ಸ್ನ ತೊಗೊಂಡು ಫ್ರಿಜ್ನಾಗ ಇಟ್ಟು ಬಂದೀನಿ ಕೆಳಗೆ. ಫ್ರಿಜ್ನ ತೋರಿಸ್ತೀನಿ ನಾನು. ನಮ್ಮ ಹಾಸ್ಪಿಟಲ್ ಫ್ರಿಜ್ ಚೇಂಜ್ ಆಗೈತಿ. ದೊಡ್ಡ ಫ್ರಿಜ್ ಇಟ್ಟಾರ ಇವಾಗ. ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ. ಅದ್ರಾಗ ಭಾಳ ಸಾಮಾನುಗಳು ಹಿಡಿಸ್ತಾವೆ. ಸೊ ನನ್ನ ನೀರಿನ ಬಾಟಲ್, ನನ್ನ ಫ್ರೂಟ್ಸು, ನನ್ನ ಬೋ ಅನ್ನದ ಬೋಗಣಿ, ಅದು ಬೋಗಣಿ, ಇದು ಬೋಗಣಿ, ತರಕಾರಿ ಎಲ್ಲ ಹಿಡಿಸ್ತಾ ಅದ್ರಾಗ. ಖುಷಿಯೋ ಖುಷಿ ನನಗಾರ. ಸೊ ಹೋಗಿ ಕಲ್ಲಂಗಡಿನ ಅರ್ಧ ಕಲ್ಲಂಗಡಿನ ಇಟ್ಟು ಬಂದಿನಿ. ಬಂದಮೇಲೆ ನನಗೆ ನಿದ್ದೆ ಬಂದಿಲ್ಲ. ಸ್ವಲ್ಪ ಮೇಲೆ ಕೆಳಗೆ ಮೇಲೆ ಕೆಳಗೆ ಓಡಾಡಿದೆ. ಆ್ಯಂಡ್ ಇನ್ನೊಂದು ಏನಂತಂದ್ರೆ, ಮನೆಗೆ ಫೋನ್ ಹಚ್ಚಿಗೇಸಿಂದ ನಮ್ಮ ಮೇಡಮ್ ಇದ್ಲಲ್ಲ, ನಮ್ಮ ಆಲಿಯಾ ಮೇಡಮ್, ಲಾಸ್ಟ್ ಟೈಮೆಲ್ಲ ನನ್ನ ಲಾಗ್ ನೋಡಿದಾಗ ನೋಡಿರ್ಬೇಕು. ಇವ್ರು ನಮ್ಮ ಅಂಟಿ ನಮ್ಮ ಅಂಟಿ ಅಂತ ಹೇಳೆಲ್ಲ ವೀಡಿಯೋ ಮಾಡ್ಯಾಳಲ್ಲ ಆಕಿ, ಇಂಗ್ಲೀಷ್ದಾಗೆಲ್ಲ ಸ್ಪೀಕ್ ಮಾಡ್ಯಾಳಲ್ಲ. ಆಕಿನ ಜೊತೆ ಮಾತಾಡಿ ಸ್ವಲ್ಪ ಟೈಮ್ ಪಾಸ್ ಮಾಡಿದೆ. ಟೈಮ್ ಪಾಸ್ ಆದಮೇಲೆ ಸ್ವಲ್ಪ ಮ್ಯಾಲೆ ಬಂದು ಅಡುಗೆ ಮಾಡ್ಬೇಕು ಅಂದ್ಕೊಂಡೆ. ಹಶ್ವಾಗಿತ್ತು. ಸ್ವಲ್ಪ ರೈಸ್ ಇದ್ದದಕ್ಕೆ ನಾನು ಚಪಾತಿ ಮಾಡ್ಕೊಂಡೆ, ಒಂದು ನಾಲ್ಕು ಚಪಾತಿ ಆ್ಯಂಡ್ ಟಮಾಟೊ ಸಾರು, ಅದ್ರಾಗ ಒಂದು ಎರಡು ಎಗ್ ಹಾಕಿ ಗೇಸಿನ ಸುಮ್ ರುಚಿಗೆ ಇರಲಿ ಅಂತ ಹೇಳಿ. ಆ್ಯಂಡ್ ಈಗ ಕಾಫಿ ಮಾಡೋಕೆ ಇಟ್ಟೀನಿ. ಚಪಾತಿನ ಆಲ್ರೆಡಿ ನಾನು ಲಟ್ಟಣಿಸಿ ಇಟ್ಟೀನಿ, ಸುಡೋದೊಂದೇ ಬಾಕಿ ಐತಿ. ಬ್ಯಾಸರ ಬಂದ್ಬಿಟ್ಟೈತಿ ಹಿಡಿದಾರ ನನಗೆ ಪೂರ. ದಿನ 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 ಬ್ಯಾಸರ ಬಂದೈತಿ ನೋಡ್ರಿ ನನಗೆ. ಭಾಳ ಬೋರ್ ಹೊಂಟೈತಿ ದಿನಗಳು. ಹಿಂಗಿದ್ರೆ ಹುಚ್ಚ ಹಿಡ್ದು ಹೋತೈತಿ ನನಗೆ. ಹಾಲು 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 ಹುಕ್ಕಿದ್ದು ಬರೀ ಇದೇ ಆಗ್ತದೆ ಎವ್ರಿ ಟೈಮ್. ಒನ್ ಟೈಮ್ ಅಲ್ಲ, ಎವ್ರಿ ಟೈಮ್ ಹಿಂಗೆ ಆಗ್ತೈತಿ. ಹಿಂಗಾಗಿ ನನ್ನ ಗ್ಯಾಸ್ ಎಲ್ಲ ಗಲೀಜಾಗ್ಬಿಟ್ಟೈತಿ ನೋಡ್ರಿ ಫ್ರೆಂಡ್ಸ್ ಹಾಲತ್. ಆ ಹೇ ಗಾಯ್ಸ್, ನಾ ಹೇಳಿದ್ನಲ್ಲ ನಮ್ಮ ಹಾಸ್ಪಿಟಲ್ದಾಗ ಒಂದು ಹೊಸ ಫ್ರಿಜ್ ಬಂದೈತಿ ಅಂತ. ಇದೇ ಫ್ರಿಜ್ ನೋಡ್ರಿ. ಅದು ಫ್ರಿಜ್ ಶಿಫ್ಟ್ ಮಾಡ್ದಿ ಎಲ್ಲಿ? ಓಟಿದಾಗ. ಅದು ಓಟಿದಾಗ ಶಿಫ್ಟ್ ಮಾಡ್ರೆ. ಇದು ದೊಡ್ಡ ಫ್ರಿಜ್, ಇದ್ರಾಗ ಬರೀ ನಂದೇ ಸಾಮಾನು ಅವ ನೋಡ್ರಿ. ನಾ ಕಲ್ಲಂಗಡಿ ಇಟ್ಟಿನಿ, ಬಟ್ ತಿನ್ಬೇಕಂತ ಅನ್ಸಾಕತ್ತೈತಿ, ಸ್ಪೂನೇ ಸಿಗಾಕತ್ತಿಲ್ಲ ನನಗೆ. ನಾ ಮ್ಯಾಲಿಂದ ತೊಗೊಂಡ್ ಬರ್ಬೇಕಂದ್ರೆ ನೆನ್ಪು ಹೋಗೈತಿ ನನಗೆ. ಇಲ್ಲಿ ನೋಡ್ರಿ, ಹಾಲು ಇಟ್ಟಿನ ಆ್ಯಂಡ್ ನನ್ನ ನೀರಿನ ಬಾಟಲ್. ಆ ಸೊ ಸ್ಪೂನ್ ಇತ್ತು ಅಂದ್ರೆ ಹಿಂಗೆ ತೆಕ್ಕೊಂಡು ತೆಕ್ಕೊಂಡು ತಿಂದ್ಬಿಡ್ತಿದ್ದೆ ನಾ. ಬಟ್ ಸ್ಪೂನ್ ಸಿಗಾಕತ್ತಿಲ್ಲ, ಏನು ಮಾಡಲಿ? ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ, ಮಧ್ಯಾಹ್ನದಾಗ ಅಷ್ಟು ಬಿಸಿಲದ ಅಂತ ಹೇಳಿದ್ವಿ, ಇನ್ನೊಂದು ಸ್ವೆಟರ್ ಹಾಕೊಂಡು ಕುಂತಾಳಲ್ಲ ಈಕೆ ಅಂತೇಳಿ ವಿಚಾರ ಮಾಡ್ಲತ್ತೀರೇನು? ಇಲ್ಲಿ ಸ್ವಲ್ಪ ಕ್ಲೈಮೇಟ್ ತಣ್ಣಗೆ ತಣ್ಣಗೆ ತಣ್ಣಗಾಗೈತಿ. ಸೊ ಹಾಗಾಗಿ ಟೆರೆಸ್ ಮೇಲೆ ಇದ್ದದಕ್ಕೆ ಭಾಳ ಕೋಲ್ಡ್ ಆಗೈತಿ ಸಲಂದ ಹಾಕೊಂಡಿದ್ದ. ಸೊ ಹಂಗೆ ಕೆಳಗೆ ಇಳಿದು ಬಂದಿನಿ, ಕೆಳಗೆ ಮಲ್ಕೊಂತೀನಲ್ಲ ಇಲ್ಲಿ. ಸೊ ಹಾಗಾಗಿ ನಂಗೆ ಅದು ಫ್ರೂಟ್ ತಿನ್ಬೇಕು ಅನ್ಸಕತ್ತೈತಿ, ನಂಗೆ ಒಂದು ಚಮಚ ಸಿಗಕತ್ತಿಲ್ಲ. ಹ್ಞೂ ಹ್ಞೂ ಹ್ಞೂ.